ಓಂ ನಮಃ ಶಿವಾಯ. ಆತ್ಮೀಯರೇ, ತಮ್ಮೆಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಿನ್ನೆ ನಾವು ಮನೆಯ ಮನಸ್ಸಿನ ಸುಖ ಶಾಂತಿಗೋಸ್ಕರವಾಗಿ ಮನೆಯನ್ನು ಬದಲಾಯಿಸ್ಕೊಳ್ತೇವೆ, ಸ್ನೇಹಿತರನ್ನ ಬದಲಾಯಿಸ್ಕೊಳ್ತೇವೆ, ಊರನ್ನ ಬದಲಾಯಿಸ್ಕೊಳ್ತೇವೆ, ಬಟ್ಟೆಗಳನ್ನ ಬದಲಾಯಿಸ್ಕೊಳ್ತೇವೆ, ಆಹಾರ ಪಾನೀಯಗಳನ್ನ ಬದಲಾಯಿಸ್ಕೊಳ್ತೇವೆ. ಅಷ್ಟೇ ಅಲ್ಲ, ನಮ್ಮ ಎಷ್ಟೋ ದಿನಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥ ರೀತಿ ಪದ್ಧತಿಗಳನ್ನ ನಾವು ಬದಲಾಯಿಸ್ಕೊಳ್ತೇವೆ ಅಂತಕ್ಕಂಥದ್ದನ್ನ ತಿಳ್ಕೊಂಡಿದ್ವಿ. ಆದ್ರೆ ಒಂದು ನಾವು ವಿಚಾರ ಮಾಡಂಗಿಲ್ಲ, ಮನಸ್ಸನ್ನ ಬದಲಾವಣೆ ಮಾಡ್ಕೋಬೇಕು, ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ನಾವು ಯಾವತ್ತೂ ಮಾಡಲ್ಲ ಅದ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ ನಿನ್ನೆ. ಓಕೆ, ಇವತ್ತು ಹಾಗಾದ್ರೆ ಆ ಮನಸ್ಸನ್ನ ಪರಿವರ್ತನೆ ಮಾಡ್ಕೋಬೇಕಾದ್ರೆ ಫಸ್ಟ್ ಆ ಮನಸ್ಸು ಎಲ್ಲಿದೆ ಅಂತಕ್ಕಂಥ ವಿಚಾರ ಬೇಕು ಆದ್ಮೇಲೆ. ಎಷ್ಟೋ ಜನರಿಗೆ ಇಲ್ಲಿ ಮನಸ್ಸು ಇಲ್ಲಿದೆ ಅಂತ ಹೇಳ್ತಾರೆ, ಆದ್ರೆ ಮನಸ್ಸು ಅಲ್ಲಿಲ್ಲ. ಯಾಕೆ ಅಂತಂದ್ರೆ ಈ ಮನಸ್ಸು ಅಂತಕ್ಕಂಥದ್ದು ಇರ್ತಕ್ಕಂಥ ಜಾಗ ಬೇರೆ. ಉದಾಹರಣೆಗೆ ನೋಡಿ, ಒಂದು ಕಾರ್ ಇದೆ. ಆ ಕಾರ್ನಲ್ಲಿ ಒಂದು ಟೈರ್ ಇತ್ತಂದ್ರೆ ಅದಕ್ಕೆ ಟೈರ್ ಅಂತ ಹೇಳ್ತಾರೆ, ಅಥವಾ ಮ್ಯಾಲಿದ್ರೆ ಅದಕ್ಕೆ ಕ್ಯಾರಿಯರ್ ಅಂತ ಹೇಳ್ತಾರೆ, ಸ್ಟೇರಿಂಗಿಗೆ ಸ್ಟೇರಿಂಗ್ ಅಂತ ಹೇಳ್ತಾರೆ, ಲೈಟಿ ಲೈಟ್ ಅಂತ ಹೇಳ್ತಾರೆ, ಬೇರೆ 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 ಹೆಸರುಗಳಿಂದ ಕರೀತಾರಲ್ಲ. ಅದೇ ರೀತಿ ಈ ಶರೀರ ಅನ್ನುವಂತಹ ಕಾರ್ ನೋಡಿ, ಇದಕ್ಕೆ ಕೈ ಅಂತಾರೆ, ಇದಕ್ಕೆ ಕಾಲು ಅಂತಾರೆ, ಇದಕ್ಕೆ ಕಣ್ಣು ಅಂತಾರೆ, ಇದಕ್ಕೆ ಕಿವಿ ಅಂತಾರೆ, ಇದಕ್ಕೆ ಮೂಗು ಅಂತ ಹೇಳ್ತಾರೆ, ಇದಕ್ಕೆ ಬಾಯಿ ಅಂತ ಹೇಳ್ತಾರೆ. ಇವೆಲ್ಲವಕ್ಕೂ ಸೇರಿ ಶರೀರ ಅಂತ ಹೇಳ್ತಾರೆ, ದೇಹ ಅಂತ ಹೇಳ್ತಾರೆ. ಹಾಗೆ ಈ ದೇಹ ಅಂತಕ್ಕಂಥ ಕಾರನ್ನ ನಡೆಸ್ತಕ್ಕಂಥ ಡ್ರೈವರು ಆತ್ಮ ಒಳಗಡೆ ಇದ್ದಾನೆ ಅಂತ ಹೇಳಿದ್ವಲ್ವಾ? ಆತ್ಮದಲ್ಲಿ ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥ ಮೂರು ಡಿಪಾರ್ಟ್ಮೆಂಟ್ ಇದೆ, ಕರ್ಮೇಂದ್ರಿಯ ಇದೆ. ಆದ್ಮೇಲೆ ನೋಡಿ, ಇದು ನೋಡ್ತದೆ, ಇದು ಕೇಳ್ತದೆ, ಇದು ಮಾತಾಡ್ತದೆ, ಇದು ಕೆಲಸ ಮಾಡ್ತದೆ, ನಡೀತದೆ ಅಲ್ವಾ? ಹಾಗೆ ಈ ಮನಸ್ಸಿನಲ್ಲಿರ್ತಕ್ಕಂಥ, ಸಾರಿ, ಆತ್ಮದಲ್ಲಿರ್ತಕ್ಕಂಥ ಏನು ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥ ಏನು ಮೂರು ಡಿಪಾರ್ಟ್ಮೆಂಟ್ ಇದೆ. ಆ ಮೊದಲನೇ ಮನಸ್ಸಿನ ಕೆಲಸ ಏನಂದ್ರೆ ಸಂಕಲ್ಪ ಮಾಡ್ತಾ ಇರ್ತದೆ, ಮಾಡ್ತಾ ಇರ್ತದೆ, ಯಾವಾಗ್ಲೂ ಮಾಡ್ತಾ ಇರ್ತದೆ. ನೀವು ಮಲಗಿದಾಗೂ ಮಾಡ್ತದೆ, ನೀವು ಜಾಗೃತ ಅವಸ್ಥೆಯಲ್ಲಿದ್ದಾಗಲೂ ಕೂಡ ಮನಸ್ಸು ಸಂಕಲ್ಪ ಮಾಡ್ತದೆ. ಅದರಲ್ಲಿ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಆದ್ರೆ ಯಾವಾಗ ಆ ಮನಸ್ಸಿನಲ್ಲಿ ಸಂಕಲ್ಪ ಬರ್ತದೆ, ಬುದ್ಧಿ ನಿರ್ಣಯ ಕೊಡ್ತದೆ, ನೀನು ಇಂಥ ಸಂಕಲ್ಪ ಮಾಡು, ಇಂಥ ಸಂಕಲ್ಪ ಮಾಡಬೇಡ ಅಂತ. ಉದಾಹರಣೆಗೆ ಯಾರೋ ಮಾರ್ಕೆಟ್ಗೆ ಹೋಗಿರ್ತಾರೆ, ಅಲ್ಲಿ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಮೊಬೈಲ್ ಕಣ್ಣಿಗೆ ಕಾಣಿಸ್ತದೆ, ಮನಸ್ಸಿನಲ್ಲಿ ಸಂಕಲ್ಪ ಬರ್ತದೆ ಆ ಮೊಬೈಲ್ ತಗೋಬೇಕು ಅಂತ. ಅವಾಗ ಬುದ್ಧಿ ಹೇಳ್ತದೆ, ಆ ಕೆಲಸ ನೀನು ಮಾಡಬೇಡ, ಆ ಕೆಲಸ ಒಂದ್ ವೇಳೆ ನೀನು ಏನಾರ ಮಾಡಿದ್ದೆ ಆದ್ರೆ ನೀನು ಪೊಲೀಸರು ಕಂಪ್ಲೇಂಟ್ ಕೊಡ್ತಾರೆ, ನಿನಗೆ ಶಿಕ್ಷೆ ಆಗ್ತದೆ, ಸಮಾಜದಲ್ಲಿ ನಿನ್ನ ಗೌರವ ಘನತೆಗೆ ಧಕ್ಕೆ ಬರ್ತದೆ ಅಂತಕ್ಕಂಥದನ್ನ ನಮ್ಮ ಬುದ್ಧಿ ಹೇಳ್ತದೆ.
ಆದ್ರೂ ಮನಸ್ಸಿನಲ್ಲಿ ಸಂಕಲ್ಪ ಬರ್ತದೆ, ಅಯ್ಯೋ ಏನಾಗ್ಲಿ ತಗೊಂಡ್ಬಿಡೋಣ, ಏನಾಯ್ತು ಈಗ ನಮಗೆ ಬೇಕಲ್ಲ, ಮುಂದಿನ ನೋಡೋಣ ಅಂತ ಮನಸ್ಸು ಬಂದಾಗ ಯಾವಾಗ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಸಂಕಲ್ಪ ಬರ್ತದೆ, ಬುದ್ಧಿ ತಟಸ್ಥ ಆಗ್ತದೆ. ಅವಾಗ ನಾವೇನ್ ಮಾಡ್ತೇವೆ, ಕರ್ಮೇಂದ್ರಿಯಗಳ ಮುಖಾಂತರ ಆ ಕೆಲಸ ಮಾಡ್ಬಿಡ್ತೇವೆ. ಅದು ಏನಾದ್ರೂ ಇರ್ಬೋದು. ಅವಾಗ ಯಾವಾಗ ಬುದ್ಧಿ ಮಾತು ಕೇಳಿದಾಗ ಮನಸ್ಸು ಆ ಕೆಲಸ ಮಾಡ್ತು, ಕರ್ಮೇಂದ್ರಿಯ ಮುಖಾಂತರ ಕೆಲಸ ಮಾಡ್ತು, ಅವಾಗ ಸಂಸ್ಕಾರ ಅನ್ನುವಂತಹ ಡಿಪಾರ್ಟ್ಮೆಂಟ್ನಲ್ಲಿ ಅದು ರೆಕಾರ್ಡಿಂಗ್ ಆಗ್ತದೆ. ಯಾವ ರೀತಿ ನನ್ನ ಸಂಸ್ಕಾರ ಆಗಿರ್ತದೋ ಆ ರೀತಿ ನನಗೆ ಜನ್ಮ ಸಿಗ್ತದೆ. ಅದಕ್ಕೆ ನಾವು ಹೇಳ್ತೇವೆ ನೋಡ್ರಿ, ಏನೋ ಗೊತ್ತಿಲ್ಲ, ನಾನೇನು ಕರ್ಮ ಮಾಡಿದ್ನೋ ಈ ರೀತಿ ಶಿಕ್ಷೆನ ಅನುಭವಿಸ್ತಾ ಇದ್ದೀನಿ. ಅಥವಾ ಯಾರಾದ್ರೂ ಬೇರೆಯವ್ರು ಕಷ್ಟಪಡ್ತಾ ಇದ್ರೆ ಅಂತವೇ ಯಾರಿಗೆ ಗೊತ್ತ್ರಿ ಯಾವ್ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದೆ ನಾನು ಅವನು ಅನುಭವಿಸ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನ ನಾವು ಕೇಳಿದೇವೆ, ಪ್ಲಸ್ ನೋಡಿದ್ದೇವೆ. ಕೆಲವು ಟೈಮ್ ನಾವು ಅನುಭವ ಮಾಡಿರ್ತೇವೆ, ನಾನೇನೋ ಅನುಭವಿಸ್ತಾ ಇದ್ದೀನಿ ಅಂತಕ್ಕಂಥದ್ದು. ಹಾಗೆ ಈ ಆತ್ಮದಲ್ಲಿ ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತದೆ ಇರ್ತದೆ. ಇಲ್ಲಿರ್ತಕ್ಕಂಥದ್ದು ಹಾರ್ಟ್, ಅಲ್ಲಿ ಮನಸ್ಸಲ್ಲಿಲ್ಲ. ಅಲ್ಲಿ ಹಾರ್ಟಿಗೆ ದಿಲ್ ಅಂತ ಹೇಳ್ತಾರೆ. ಆದರೆ ಈ ಮನಸ್ಸು ಅಂತಕ್ಕಂಥದ್ದು ಆತ್ಮದಲ್ಲಿರ್ತದೆ. ಉದಾಹರಣೆಗೆ ನೋಡಿ, ಒಬ್ಬ ವ್ಯಕ್ತಿ ಸತ್ತಿರ್ತಾನೆ. ಈ ಜೀವ ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಏನಾದರೂ ಆ ಮನಸ್ಸನ್ನು ಇದ್ದದ್ದೇ ಆಗಿದ್ರೆ ನೋಡಿ, ಸತ್ತಂತ ವ್ಯಕ್ತಿ ಹತ್ರ ಹೋದಾಗ ಆ ನಿಮ್ಮ ಆತ್ಮೀಯರು ಬಂದಿದ್ದಾರೆ, ಮಾತಾಡ್ತಿದ್ದಾರೆ, ಕರೀತಾ ಇದಾರೆ, ಅಳ್ತಾ ಇದಾರೆ ಅಂದ್ರೆ ಆ ವ್ಯಕ್ತಿ ಏನು ರೆಸ್ಪಾನ್ಸೇ ಮಾಡಂಗಿಲ್ಲ. ಒಂದು ವೇಳೆ ಆ ವ್ಯಕ್ತಿಯಲ್ಲಿ ಇಲ್ಲಿ ಒಂದು ವೇಳೆ ಹಾರ್ಟಲ್ಲಿ ಏನಾದ್ರೂ ನಮ್ದು ಮನಸ್ಸಿದ್ದೇ ಆಗಿದ್ರೆ ಸತ್ತಂತ ವ್ಯಕ್ತಿ ಹೇಳ್ಬೇಕಿತ್ತು, ಅವರು ಸ್ಪಂದಿಸ್ಬೇಕಿತ್ತು, ಯಾಕೆ ಅಳ್ತಿದ್ರಿ, ಯಾಕೆ ಕಷ್ಟಪಡ್ತಿದ್ರಿ, ಯಾಕೆ ಹೋಗ್ತಾ ಇದ್ರಿ, ನಾನು ಇಲ್ಲೇ ಇದ್ದೇನಲ್ಲ ಅನ್ಬೇಕಿತ್ತು. ಆದ್ರೆ ಆ ಮನಸ್ಸು ಅಲ್ಲಿಲ್ಲ. ಮನಸ್ಸಿರೋದು ಆತ್ಮದಲ್ಲಿದೆ. ಯಾವುದನ್ನ ನಾವು ನಿನ್ನೆ ತಿಳ್ಕೊಂಡ್ವಲ್ಲ, ಪ್ರಾಣ, ಉಸಿರು, ಜೀವಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ ಅಂದ್ವಲ್ಲ, ಆತ್ಮದಲ್ಲಿ ಮನಸ್ಸಿದೆ, ಆತ್ಮದಲ್ಲಿ ಬುದ್ಧಿ ಇದೆ, ಆತ್ಮದಲ್ಲಿ ಸಂಸ್ಕಾರ ಇದೆ, ಇಲ್ಲಿಲ್ಲ, ಹಾರ್ಟ್ನಲ್ಲಿಲ್ಲ. ನೋಡಿ, ಉದಾಹರಣೆಗೆ ನಮ್ದು ಒಂದು ಏನೋ ವಾಷಿಂಗ್ ಮಿಷಿನ್ನು ಅಥವಾ ಫ್ರಿಜ್ಜು ಅಥವಾ ಫ್ಯಾನು ಏನೋ ಒಂದು ಕೆಟ್ಟೋಗಿದೆ ಮನೆಯಲ್ಲಿ. ಅದಕ್ಕೆ ಯಾವ ಒಂದು ಸ್ಪೇರ್ ನಮ್ಮಲ್ಲಿ ಅದು ಹಾಳಾಗಿರ್ತದೆ, ಅದನ್ನು ಹಾಕಿದಾಗ ಅದು ಮಿಷಿನ್ ರೆಡಿ ಆಗ್ತದೆ. ನಿಮ್ಗೆ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಏನೇ ಇರ್ಬೋದು, ರೆಡಿ ಆಗಿಬಿಡ್ತದೆ, ಮಿಕ್ಸಿ ಇರ್ಬೋದು. ಆದರೆ ಅದೇ ರೀತಿ ಒಂದು ವೇಳೆ ಏನಾದರೂ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ಹಾರ್ಟ್ ಫೇಲ್ ಆಗಿ ಸತ್ತಿದ್ರೆ ಆ ಸತ್ತಂತ ವ್ಯಕ್ತಿಗೆ ಜೀವ ಇರ್ತಕ್ಕಂಥ ವ್ಯಕ್ತಿಯ ಹಾರ್ಟ್ ಅನ್ನ ಹಾಕಿದ್ರೆ ಆ ವ್ಯಕ್ತಿ ಜಾಗೃತ ಆಗಬೇಕು. ಆದರೆ ಇವತ್ತು ಎಷ್ಟೋ ಜನರಿಗೆ ನೀವು ಹಾರ್ಟ್ ಹಾಕಿದ್ರು ಕೂಡ ಎದ್ದೇಳಂಗಿಲ್ಲ.
ಒಂದು ವೇಳೆ ಹಾರ್ಟ್ನಲ್ಲಿ ಜೀವ ಪ್ರಾಣ ಉಸಿರು ಇದ್ದದ್ದೇ ಆಗಿದ್ರೆ ಆ ವ್ಯಕ್ತಿ ಎದ್ದೊಳ್ಬೇಕಲ್ವ? ಹೋಗ್ಲಿ ಬಿಡಿ. ಇನ್ನು ಕೆಲವರು ಏನ್ ಹೇಳ್ತಾರೆ, ಜೀವ ಇಲ್ಲಿದ್ರೆ ಇಲ್ಲಿದೆ ಅಂತ ಹೇಳ್ತಾರೆ. ಓಕೆ, ಕಿಡ್ನಿ ಅಂತ ತಿಳ್ಕೊಳ್ಳೋಣ, ಕಿಡ್ನಿ ಇದೆ, ಆ ಕಿಡ್ನಿ ಬಹಳ ಇಂಪಾರ್ಟೆಂಟ್ is okay. ಒಂದು ವೇಳೆ ಆ ಕಿಡ್ನಿಯಲ್ಲಿ ಏನಾದರೂ ಪ್ರಾಣ, ಉಸಿರು, ಜೀವ ಅಥವಾ ಆತ್ಮ ಒಂದು ವೇಳೆ ಅಲ್ಲಿದ್ದಿದ್ರೆ, ಇವತ್ತೆಷ್ಟೋ ಜನ ಕಿಡ್ನಿ ಫೇಲ್ ಆಗಿ ಸಾಯ್ತಾ ಇದ್ದಾರೆ ಜಗತ್ತಿನಲ್ಲಿ. ಹಾಗಾದ್ರೆ ಆ ಕಿಡ್ನಿ ಫೇಲ್ ಆಗಿ ಸತ್ತಂತ ವ್ಯಕ್ತಿಗೆ ನಾವು ಒರಿಜಿನಲ್ ಕಿಡ್ನಿ ಕೊಡ್ತೀವಿ. ಜೀವಂತ ಇರ್ತಕ್ಕಂಥ ವ್ಯಕ್ತಿ ಕಿಡ್ನಿ ಕೊಟ್ಟಾಗ ಆ ವ್ಯಕ್ತಿ ಜಾಗೃತ ಆಗ್ಬೇಕು, ಎಚ್ಚರ ಆಗ್ಬೇಕು. ಯಾಕೆಂದ್ರೆ ನಾವು ನೋಡಿ, ಬೇರೆ ಬೇರೆ ವಸ್ತುಗಳಿಗೆ ಹಾಳಾದಾಗ ಯಾವ ವಸ್ತುಗಳು ಹಾಳಾಗಿರ್ತದ ಆ ವಸ್ತುಗಳನ್ನ ಅದಕ್ಕೆ ಹಾಕಿದಾಗ ಅವು ರಿಪೇರಿ ಆಗ್ತವು. ಅದೇ ರೀತಿ ಈ ಶರೀರದಲ್ಲಿ ಈ ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಇಂತಹ ಜಾಗದಲ್ಲಿ ಏನಾದರೂ ಈ ಶರೀರವನ್ನು ನಡೆಸ್ತಕ್ಕಂಥ ಜೀವ ಆಗ್ಲಿ, ಪ್ರಾಣ ಆಗ್ಲಿ, ಉಸಿರಾಗ್ಲಿ, ಆತ್ಮ ಆಗ್ಲಿ ಇದ್ದದ್ದೇ ಆಗಿದ್ರೆ ನಾವು ಹಾರ್ಟಲ್ಲಿ ಬೇರೆ ಹಾರ್ಟ್ ಹಾಕ್ಬೋದಾಗ ಎಚ್ಚರ ಆಗ್ಬೇಕು, ಕಿಡ್ನಿಗೆ ಕಿಡ್ನಿ ಹಾಕಿದಾಗ ಎಚ್ಚರ ಆಗ್ಬೇಕು. ಆದ್ರೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಆದ್ಮೇಲೆ ಜಗತ್ತಿನಲ್ಲಿ ಕೈ ಕಟ್ಟಾದಂತ ಮನುಷ್ಯ ಬದುಕ್ತಾನೆ, ಕಾಲು ಕಟ್ಟಾದ್ರೂ ಮನುಷ್ಯ ಬದುಕ್ತಾನೆ, ಏನ್ ಬೇಕಾದ್ರೂ ಕಟ್ಟಾದ್ರೂ ಏನ್ ಹಾಳಾದ್ರೂ ಒಂದ್ ಹಾಳಾದ್ರೂ ಒಂದ್ ಇದರಲ್ಲಿ ಇರ್ತದೆ. ನೋಡಿ, ಒಂದು ಕಿವಿ ಹೋಗಿರ್ತದೆ, ಒಂದ್ ಕಿವಿ ನಡೀತಾನೆ, ಒಂದ್ ಕಣ್ಣು ಹೋಗಿರ್ತದೆ, ಒಂದ್ ಕಣ್ಣಲ್ಲಿ ಬದುಕ್ತಾನೆ. ಹಾರ್ಟಿಗೆ ಪ್ರಾಬ್ಲಮ್ ಆದ್ರೆ ಸ್ಟಂಟ್ ಹಾಕೊಳ್ತಾನೆ, ಆ ಹಾರ್ಟ್ ಏನ್ ಕೆಲಸ ಮಾಡಬೇಕು ಅದು ಕೆಲಸ ಮಾಡ್ತಾನೆ, ಆಂಜಿಯೋಥೆರಪಿ ಮಾಡಿಸ್ಕೊಳ್ತಾನೆ. ಎರಡು ಕಿಡ್ನಿಯಲ್ಲಿ ಒಂದು ಕಿಡ್ನಿ ಹೋದ್ರು ಒಂದು ನಡೀತಾನೆ, ಬದುಕ್ತಾನೆ ಅವನು. ಎರಡು ಕೈಯಲ್ಲಿ ಒಂದು ಕೈಯಲ್ಲಾದ್ರೂ ಅವ್ನು ಬದುಕಿ ಕೆಲಸ ಮಾಡ್ತಾನೆ. ಎರಡು ಕಾಲಲ್ಲಿ ಒಂದು ಕಾಲಲ್ಲಿದ್ರು ಬದುಕ್ತಾನೆ, ಎರಡು ಕಾಲದ ಇಲ್ಲದೆ ಇದ್ರು ಬದುಕ್ತಾನೆ ಮನುಷ್ಯ. ಇವತ್ತು ಕಣ್ಣು ಎರಡು ಇಲ್ದಿದ್ರು ಬದುಕ್ತಾನೆ. ಆದ್ರೆ ಕೈ ಕಟ್ಟಾದ ಮನುಷ್ಯ ಬದುಕ್ತಾನೆ, ಕಾಲು ಕಟ್ಟಾದಂತ ಮನುಷ್ಯ ಬದುಕ್ತಾನೆ, ಬೇಕಾದಾದ್ರೂ ಬದುಕ್ತಾನೆ. ಆದ್ರೆ ಶಿರಸ್ಸಿನ ಭಾಗ ಕಟ್ಟಾದ್ರೆ ಇಲ್ಲಾದ್ರೂ ಮನುಷ್ಯ ಬದುಕ್ತಾ ಇದ್ದಾನ? ಸಾಧ್ಯ ಇಲ್ಲ. ಯಾಕೆಂದ್ರೆ ನೋಡಿ, ಈ ಒಂದು ದೊಡ್ಡ ಮನೆ ಇದೆ, ಆ ಮನೆಗೆ ಒಂದ್ ಕಡೆ ಬ್ಯಾಟ್ರಿ ರೂಮ್ ಅಂತ ಮಾಡಿರ್ತಾರೆ, ಮೀಟರ್ ಕರೆಂಟ್ ರೂಮ್ ಅಂತ ಮಾಡಿರ್ತಾರೆ, ಅಂದ್ರೆ ಡೇಂಜರ್ ಅಂತ ಬರ್ದಿರ್ತಾರೆ. ಆ ಅಲ್ಲಿಗೆ ಇಡೀ ಮನೆಗೆ ಫ್ಯಾಕ್ಟ್ರಿಗೆ ಕರೆಂಟ್ ಸಪ್ಲೈ ಆಗ್ತಾ ಇರ್ತದೆ. ಅದೇ ರೀತಿ ಈ ಶರೀರ ಅನ್ನುವಂತಹ ಮನೆಗೆ ಆತ್ಮ ಅನ್ನುವಂಥದ್ದೇನು ಪವರ್ ಇದೆ, ಲೈಟ್ ಇದೆ, ಶಕ್ತಿ ಇದೆ, ಅದು ಈ ಭಾಗದಲ್ಲಿದೆ, ಇಲ್ಲಿ ಎಲ್ಲೂ ಇಲ್ಲ, ಈ ಭಾಗದಲ್ಲಿದೆ. ಅದಕ್ಕೆ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳ್ತಾರೆ. ನೀವು ಹ್ಯಾಂಡ್ ಗ್ಲೌಸ್ ಹಾಕ್ಲಿಲ್ಲ, ಖಾಲಿ ಶೂ ಹಾಕ್ಲಿಲ್ಲ, ಕಣ್ಣಿಗೆ ಚಸ್ಮಾ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಯಾರು ಪೆನಾಲ್ಟಿ ಹಾಕಲ್ರಿ. ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂದ್ರೆ ಪೆನಾಲ್ಟಿ ಹಾಕ್ತಾರೆ. ಕಾರಣ ಏನಂದ್ರೆ ನಿಮ್ಮ ತಲೆಗೆ ಪೆಟ್ಟಾಗಬಾರ್ದು. ಈ ಭಾಗ ಶಿರಸ್ಸಿನ ಭಾಗ ಏನಿದೆ, ಈ ಭಾಗ ಆತ್ಮ ಇರ್ತಕ್ಕಂಥ ಜಾಗ. ಒಬ್ಬ ವಿಜ್ಞಾನಿ ಇದನ್ನ ಕಂಡುಹಿಡಿತಾನೆ. ಅವನು ಕಾಲಿಂದ ನೆತ್ತಿಯವರೆಗೆ ಸ್ಟಡಿ ಮಾಡ್ಕಂತ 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 ಬರ್ತಾನೆ. ಅವಾಗ ಅವನಿಗೆ ಗೊತ್ತಾಗ್ತದೆ, ಈ ಹೈಪೋಥಾಲಮಸ್ ಏನ್ ಮೇಲಿದೆ, ಈ ಹೈಪೋಥಾಲಮಸ್ಸಿನ ಕೆಳಭಾಗದಲ್ಲಿ, ಈ ಪಿಟ್ಯೂಟರಿ ಗ್ರಂಥಿಯ ಮೇಲ್ಭಾಗದಲ್ಲಿ, ಈ ಎರಡು ಹುಬ್ಬುಗಳ ಮಧ್ಯೆ ಎರಡರಿಂದ ಎರಡೂವರೆ ಇಂಚು ಒಳಗಡೆ ಒಂದು ಭಾಗ ಇದೆ, ಒಂದು ಜಾಗ ಇದೆ. ಆ ಜಾಗದಲ್ಲಿ ಒಂದು ಇಂಥ ಶಕ್ತಿ ಕುಳಿತು ಈ ಶರೀರ ಅನ್ನುವಂತಹ ಗಾಡಿಯನ್ನ, ಕಾರನ್ನ ನಡೆಸ್ತಾ ಇದೆ ಅಂತಕ್ಕಂಥ ಅದನ್ನ ಅವರು ಆ ವಿಜ್ಞಾನಿ ತಿಳಿಸ್ತಾನೆ. ಆ ವ್ಯಕ್ತಿ ಮುಂದುವರೆದು ಹೇಳ್ತಾನೆ, ಹಂಗಾರೆ ಆ ಶಕ್ತಿ ಹೆಂಗಿದೆ?
ಅದಕ್ಕೆ ಅವನೇನ್ ಮಾಡ್ತಾನೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಒಬ್ಬ ವ್ಯಕ್ತಿ ಸಾಯ್ತಾ ಇರ್ತಾನೆ, ಅವನಿಗೆ ಗೊತ್ತಿರ್ತದೆ ಅವನು ಸಾಯ್ತಾನೆ ಅಂತ ತಿಳ್ಕೊಂಡು ಅವನನ್ನ ಒಂದು ಗ್ಲಾಸ್ನಲ್ಲಿ ಫುಲ್ ಪ್ಯಾಕ್ ಮಾಡಿ ವೆಂಟಿಲೇಷನ್ ವೆಂಟಿಲೇಷನ್ ಎಲ್ಲ ತೆಗೆದ್ಬಿಟ್ಟು ಅವನಿಗೆ ಒಂದು ಅರ್ಧ ಗಂಟೆ ಬಿಟ್ಟು ನೋಡ್ತಾರೆ, ಆ ವ್ಯಕ್ತಿ ಸತ್ತಿರ್ತಾನೆ. ಅವಾಗ ನೋಡ್ತಾರೆ ಆ ಆತ್ಮ ಈ ಗ್ಲಾಸನ್ನ ಕ್ರ್ಯಾಕ್ ಮಾಡಿ ಹೊರಗೆ ಹೋಗಿರ್ತದೆ. ಹೇಳುವ ತಾತ್ಪರ್ಯ ಇಷ್ಟೇ, ಈ ಆತ್ಮ ಯಾರ ಕಣ್ಣಿಗೆ ಕಾಣಲ್ಲ, ಕಣ್ಣಿಗೆ ಕಾಣಲ್ಲ ಅಂದ್ಬಿಟ್ಟು ಇಲ್ಲ ಅಂತಲ್ಲ, ಅದಕ್ಕಿಂತ ಶಕ್ತಿ ಇದೆ. ಎಂತಹ ಬೆಂಕಿಯಿಂದ ಅನ್ನೋದ್ರ ಪಾರಾಗ್ತದೆ, ಎಂಥ ಬಿಲ್ಡಿಂಗ್ ಮುಖಾಂತರ ಪಾರಾಗ್ತದೆ. ನೀವು ಕಿಟಕಿ ಬಾಗಿಲು ಎಲ್ಲ ಬಂದ್ ಮಾಡ್ರಿ, ಎಲ್ಲದರಿಂದ ಸುರಿದು ಹೋಗ್ತದೆ. ಅದೇ ವಿಜ್ಞಾನಿ ಕಂಡಿಡ್ದ ಆ ಗ್ಲಾಸನ್ನ ಕ್ರ್ಯಾಕ್ ಮಾಡಿ ಆತ್ಮ ಹೊರಟು ಹೋಗಿತ್ತು. ಆತ್ಮ ಅವಿನಾಶಿ ಇದೆ, ಈ ಶರೀರ ವಿನಾಶಿ ಇದೆ. ಆತ್ಮೀಯರೇ, ಆತ್ಮವನ್ನ ಯಾವುದೇ ನೀರಿನಲ್ಲಿ ನೆಲೆಸ್ಲಿಕ್ಕೆ ಬರೋದಿಲ್ಲ, ನೆನೆ ಇಡ್ಲಿಕ್ಕೆ ಬರೋದಿಲ್ಲ, ಬೆಂಕಿಯಲ್ಲಿ ಸುಡ್ಲಿಕ್ಕೆ ಬರೋದಿಲ್ಲ, ಖಡ್ಗದಿಂದ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಬಿಸಿಲಿನಲ್ಲಿ ಒಣಗಿಸ್ಲಿಕ್ಕೆ ಬರೋದಿಲ್ಲ. ಆದರೆ ಶರೀರ ಇದನ್ನ ನಾವು ಬೆಂಕಿಯಲ್ಲಿ ಸುಡಬಹುದು, ನೀರಿನಲ್ಲಿ ನೆನೆಸ್ಬಹುದು, ಮಣ್ಣಲ್ಲಿ ಇಟ್ಟರೆ ಕೊಳೆತು ಹೋಗ್ತದೆ. ಈ ಶರೀರ ಜಡ, ಆತ್ಮ ಚೈತನ್ಯ. ಈ ಶರೀರ ವಿನಾಶಿ, ಆತ್ಮ ಅವಿನಾಶಿ. ಈ ಶರೀರ ಕೊಳೆತು ಹೋಗ್ತದೆ, ಆದ್ರೆ ಆತ್ಮ ಇದ್ರ ಒಳಗಿರ್ತಕ್ಕಂಥ ಒಂದು ಆತ್ಮಶಕ್ತಿ ಈ ಶರೀರವನ್ನ ಬಿಡ್ತದೆ, ಇನ್ನೊಂದು ತೆಗೆದುಕೊಳ್ತದೆ, ಇನ್ನೊಂದು ಶರೀರ ತಗೊಳ್ಳಿ. ಯಾವ ರೀತಿ ನೀವು ಬಟ್ಟೆನ ಚೇಂಜ್ ಮಾಡ್ಕೊಳ್ತೀರಿ, ಕಾರನ್ನ ಚೇಂಜ್ ಮಾಡ್ಕೊಳ್ತೀರಿ, ಅದೇ ರೀತಿ ಆತ್ಮ, ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಈ ಶರೀರ ಅನ್ನುವಂಥ ಬಟ್ಟೆನ ಬಿಡ್ತದೆ, ಬೇರೆ ಶರೀರ ತಗೊಳ್ತದೆ. ಬಹಳ ಸುಲಭ. ಆದ್ರೆ ನಮ್ಗೆ ಈ ಒಂದು ಆಧ್ಯಾತ್ಮಿಕ ಜ್ಞಾನ, ಸತ್ಯ ಜ್ಞಾನ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಸುಖ ಶಾಂತಿಗೋಸ್ಕರ ಅಲ್ದಾಡ್ತಾ ಇದ್ದೇವೆ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದ್ದೇವೆ. ವಾಸ್ತವಿಕ ಸತ್ಯ ಏನಂತಂದ್ರೆ ಆತ್ಮವೇ ನಿಜವಾದಂತಹ ಶಾಂತಿ. ಅಂದ್ರೆ ನಾವ್ ಯಾವಾಗ ಸ್ವಧರ್ಮದಲ್ಲಿ ಸ್ಥಿತ ಆಗ್ತೇವೆ, ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗ್ತೇವೆ, ಈ ಶರೀರ ನಾನಲ್ಲ ಅಂತಕ್ಕಂಥ ಜ್ಞಾನವನ್ನ ನಾವು ಯಾವಾಗ ತಿಳ್ಕೊಳ್ತೇವೆ, ಅವಾಗಲೇ ನಮಗೆ ಸುಖ ಶಾಂತಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ನೆರಳಿನಿಂದ ಓಡೋಗ್ತಾ ಇದ್ದೇವೆ. ಆ ನೆರಳಿನಿಂದ ಓಡಿದ್ರೆ ಎಂದೂ ನಿಮಗೆ ನೆರಳು ಸಿಗಲ್ಲ. ಆ ಅದನ್ನು ಬಿಟ್ಟು ನೀವು ಹೋಗ್ರಿ, ಆ ನೆರಳು ನಿಮ್ಮ ಹಿಂದಿಂದ ಬರ್ತದೆ. ಹಾಗೆ ನಾವು ಈ ಶರೀರ ಅಲ್ಲ, ನಾವು ಒಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ ಅಂತಕ್ಕಂಥ ಜ್ಞಾನ ಯಾವಾಗ ನಮಗೆ ಪರ್ಫೆಕ್ಟ್ ಆಗ್ತದೆ, ಹೌದು ನಾನು ಆತ್ಮ ಇದ್ದೇನೆ, ಈ ಶರೀರ ಅಲ್ಲ ಅಂತಕ್ಕಂಥ ಜ್ಞಾನ ನಮ್ಮಲ್ಲಿ ಬರ್ತದೆ, ಆವಾಗ ಮಾತ್ರ ನಾವು ಸುಖ ಶಾಂತಿಯನ್ನ ಪಡೆಯಲಿಕ್ಕೆ ಸಾಧ್ಯ ಇದೆ ಆತ್ಮೀಯರೇ. ಒಳ್ಳೆ. ಆದ್ದರಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಹತ್ತಿರದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಭೇಟಿ ಕೊಡಿ. ಅಲ್ಲಿ ನಿಮಗೆಲ್ಲರಿಗೂ ಸಹ ಈ ಆತ್ಮ ಎಲ್ಲಿದೆ, ಮನಸ್ಸೆಲ್ಲಿದೆ, ಬುದ್ಧಿಯಲ್ಲಿದೆ, ಸಂಸ್ಕಾರ ಎಲ್ಲಿದೆ, ಆತ್ಮ ಪರಮಾತ್ಮ ಎಲ್ಲಿರ್ತಾರೆ, ಮೂಲ ಮನೆಯದು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಮ ಹತ್ತಿರದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಭೇಟಿ ಕೊಡೋದ್ರ ಮುಖಾಂತರ ನೀವು ಸಂಪೂರ್ಣವಾಗಿ ಆಧ್ಯಾತ್ಮಿಕದ ಜ್ಞಾನವನ್ನು ತಿಳ್ಕೊಬೋದು. ಜೊತೆಗೆ ಈ ಒಂದು ಇದರಲ್ಲಿ ನಾನೇನು ನಂಬರ್ ಕೊಟ್ಟಿರ್ತೇನೆ, ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ್, Shikaripura, nine double one three nine two double four seven five ಹಾಗೂ eight nine five one five eight eight zero two six ಹಾಗೂ six three six zero nine seven one eight six five ಈ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ನೀವು ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಿ ಸಂಪೂರ್ಣ ಮಾಹಿತಿ, ಆಧ್ಯಾತ್ಮಿಕದ ಮಾಹಿತಿ ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಯಾವುದೇ ರೀತಿ ಡೊನೇಷನ್ ಆಗಲಿ, ಫೀಸ್ ಆಗಲಿ ಯಾವುದು ನಾವು ಮಾಡಿಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಮ್ಮ ಆಧ್ಯಾತ್ಮಿಕ ತರಗತಿಗಳು ನಡೀತದೆ ಹಾಗೂ ಸಂಜೆ ಸಹ ಆರೂವರೆಯಿಂದ ಏಳುವರೆವರೆಗೆ ತರಗತಿಗಳು ನಡೀತದೆ. ಆಧ್ಯಾತ್ಮಿಕ ಜ್ಞಾನದ ಪ್ರವಚನ ಇರ್ತದೆ. ಜೊತೆಗೆ ಹತ್ತರಿಂದ ಹದಿನೈದು ನಿಮಿಷ ಓಂಕಾರದ ಉಚ್ಚಾರಣೆ ಇರ್ತದೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ಸಹ ನಾನು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಮನೆಯಲ್ಲಿದ್ದು ಸಹ ನೀವೆಲ್ಲರೂ ಸಹ ಓಂಕಾರ ಉಚ್ಚಾರಣೆನ ಬೆಳಗ್ಗೆ ಮತ್ತು ಸಂಜೆನೂ ಮಾಡ್ಬೋದು. ಅಥವಾ ಯಾರಿಗೆ ಮಾಡಲಿಕ್ಕಾಗಲ್ಲ, ಅದ್ರ ಬಗ್ಗೆ ಇನ್ನೂ ಜಾಸ್ತಿ ನಾವು ತಿಳ್ಕೋಬೇಕು ಅಂತಕ್ಕಂಥ ಆಸಕ್ತಿ ಇದೆ, ನಾನೇನು ಈ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಿಮ್ಮ ಊರಿನಲ್ಲಿ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಓಂ ಮಂಡಳಿ ಇದ್ದರೆ ನೀವು ಅಲ್ಲಿಗೆ ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಜೊತೆಗೆ ಅಭ್ಯಾಸವನ್ನು ಮಾಡಿ ನಿಮ್ಮ ಸಂಪೂರ್ಣವಾಗಿ ಜೀವನವನ್ನು ಪರಿವರ್ತನೆ ಮಾಡ್ಕೋಬೇಕು, ಸುಖ ಶಾಂತಿಯನ್ನು ಪಡ್ಕೋಬೇಕಂತಕ್ಕಂಥ ಆಸಕ್ತಿ ನಿಮ್ಮಲ್ಲಿದ್ದರೆ ದಯವಿಟ್ಟು ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ತಪ್ಪದೇ ಭೇಟಿ ಕೊಡಿ. ಇದು ನಿಮ್ಮದೇ ಮನೆ. ಓಂ ಮಂಡಳಿ ಶಿವಶಕ್ತಿ ಅವತಾರ ಸಂಸ್ಥಾನ ಅದು ನಿಮ್ಮ ಮನೆ, ನಮ್ಮೆಲ್ಲರ ಮನೆ, ಭಗವಂತನ ಮನೆ. ಒಳ್ಳೆಯದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.